ಬೆಳಗಾವಿ ಜನರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಸ್ಕೈ ವರ್ಲ್ಡ್ ಅಕಾಡೆಮಿಯನ್ನ ಬೆಳಗಾವಿಯಿಂದ ವಿಮಾನಯಾನ, ಟೂರ್ ಹಾಸ್ಪಿಟಾಲಿಟಿ ತರಬೇತಿ ಆರಂಭಿಸಿದ್ದೇವೆ ಎಂದು ವಿನೋದ್ ಬಾಮ್ನೆ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಮಾನಯಾನ ಮತ್ತು ಆತಿಥ್ಯ ಕ್ಷೇತ್ರಗಳಿಂದ ದಶಕಗಳ ಅನುಭವ ಮತ್ತು ನಾಯಕತ್ವವನ್ನು ತಂದುಕೊಡುವ ಉದ್ಯಮ ದಿಗ್ಗಜರ 9 ಬೆಂಬಲದಿಂದ ಅಕಾಡೆಮಿಯ ಪ್ರಾರಂಭವು ಮತ್ತಷ್ಟು ಬಲವಾಗಿದೆ. ಅವರ ಭಾಗವಹಿಸುವಿಕೆಯು ವಿದ್ಯಾರ್ಥಿಗಳಿಗೆ ನೈಜ ವಿಶ್ವದ ಅಗತ್ಯತೆಗಳೊಂದಿಗೆ ಹೊಂದಿಕೆಯಾಗುವ ಒಳನೋಟ, ಮಾರ್ಗದರ್ಶನ ಮತ್ತು ಎಕ್ಟೋಪರ್ ಅನ್ನು ಖಚಿತಪಡಿಸುತ್ತದೆ ಎಂದರು.
ಓಕೆ, ನನ್ನ ಹೆಸರು ವಿನೋದ್ ಬಾಮ್ನೆ ಅಂತಿದೆ. ನಾನು ಬೆಳಗಾವದಿಂದ ಸ್ಕೈವರ್ಡ್ ಏವಿಯೇಷನ್ ಅಕಾಡೆಮಿ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಅಂದರೆ ಪ್ರೆಸ್ ಮೀಟಲ್ಲಿ ಎಲ್ಲರೂ ಕರಿತಾ ಇದ್ದೀವಿ. ಯಾಕಂದರೆ ಇದನ್ನು ಬರೇ ನನಗೆ 25 ವರ್ಷದಿಂದ ಇದನ್ನು ಇನ್ಸ್ಟಿಟ್ಯೂಟ್ ಆರ್ಗನೈಸೇಷನ್ ರನ್ ಮಾಡ್ತಾ ಇದ್ದೀನಿ. ಏವಿಯೇಷನ್ ಅಂದರೆ ಏರ್ಪೋರ್ಟ್, ಏರ್ಲೈನ್ಸ್ ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ಕರಿಯರ್ ಇರುತ್ತೆ ಇದರಲ್ಲಿ. ಈ ಕರಿಯರಲ್ಲಿ ಬೆಳಗಾವಿ ಸುತ್ತಮುತ್ತ ಎಲ್ಲ ಹುಡುಗರು, ಆಮೇಲೆ ರೂರಲ್ ಏರಿಯಾ ಹುಡುಗರು ಎಲ್ಲ ಟ್ರೈನಿಂಗ್ಗೋಸ್ಕರ ಬಂದಿರ್ತಾರೆ ಇಲ್ಲಿ. ಈ ಮೇನ್ ಉದ್ದೇಶ ಅಂದರೆ ಈ ಹುಡುಗರಿಗೆಲ್ಲ ಒಂಥರ ಸರಿಯಾಗಿ ಎಜುಕೇಶನ್ ಸಿಗಲಿ, ಅವ್ರಿಗೇನು ಐಡಿಯಾಸ್ ಇರೋದಿಲ್ಲ ಏವಿಯೇಷನ್ ಅಂದ್ರೆ ಏನಂತೇಳಿ. ಆ ಕರಿಯರ್ಗೋಸ್ಕರ ನಾವೆಲ್ಲ ಅವ್ರ ಟ್ರೈನಿಂಗ್ ಮಾಡ್ತೀವಿ. ಇಂಗ್ಲೀಷಿಂದ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಕನ್ನಡ ಮೀಡಿಯಂ ಹುಡುಗರೆಲ್ಲ ಇಂಗ್ಲೀಷಿಂದ ಇಂಗ್ಲೀಷ್ ಟ್ರೈನಿಂಗ್ ಎಲ್ಲ ಕೊಟ್ಟು, ಆಮೇಲೆ ಅವ್ರ ಇಂಗ್ಲೀಷ್ ಪರ್ಫೆಕ್ಟ್ ಮಾಡಿ ಏವಿಯೇಷನ್ ಸಬ್ಜೆಕ್ಟ್ ಎಲ್ಲ ಕಲಿಸ್ತೀವಿ. ಆಮೇಲೆ ಕಲಿತ ನಂತರ ಹುಡುಗರಿಗೆ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಅವ್ರಿಗೆ ರಿಕ್ರೂಟ್ ಕೂಡ ಮಾಡ್ತೀವಿ. ಸೊ ಇನ್ನುವರೆಗೆ 3700 ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ ಬೆಳಗಾವಿ ಡಿಸ್ಟಿಕ್ಕಿಂದ, ಆಲ್ ಓವರ್ ಇಂಡಿಯಾದಿಂದ. ನಮ್ಮೆಲ್ಲ ಸ್ಟೂಡೆಂಟ್ ಪಂಜಾಬ್ದಿಂದ, ಹರಿಯಾಣದಿಂದ, ಜಮ್ಮುದಿಂದ, ಛತ್ತೀಸ್ಗಢ, ಮುಂಬೈ ಎಲ್ಲ ಸ್ಟೇಟಿಂದ ಹುಡುಗರು ಬಂದಿರ್ತವೆ ಇಲ್ಲೇ. ಎಲ್ಲರಿಗೂ ಟ್ರೈನಿಂಗ್ ಕೊಡ್ತೀವಿ, ಎಲ್ಲರಿಗೂ ಜಾಬ್ ಸಿಗುತ್ತೆ 100%. ಯಾಕೆ 100% ಜಾಬ್ ಸಿಗುತ್ತೆ? ಟ್ರೈನಿಂಗ್ ಸರಿಯಾಗಿ ಕೊಡ್ತೀವಿ, ಟ್ರೈನಿಂಗ್ ಬೇಸ್ ಪರ್ಫೆಕ್ಟ್ ಮಾಡ್ತೀವಿ. ಆ ಕಾರಣದಿಂದ ಅವ್ರು ಎಲ್ಲೇ ಹೋದ್ರು ಕೂಡ ಅವ್ರು 100% ಜಾಬ್ ಸಿಗ್ತದೆ.
ವಿಮಾನಯಾನ, ಪ್ರವಾಸ ಮತ್ತು ರಿಟೈಲ್ ಸೇವೆಗಳಲ್ಲಿ ಭಾರತವು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಸಂದರ್ಭದಲ್ಲಿ ಸ್ಕೈ ವರ್ಲ್ಡ್ ಅಕಾಡೆಮಿಯು ವೃತ್ತಿಗಳಿಗೆ ಉತ್ಪ್ರೇರಕವಾಗಲು ಉದ್ದೇಶಿಸಿದೆ. ಇದು ಉದ್ಯೋಗ ಸಿದ್ಧ ಕೌಶಲ್ಯಗಳು ಮತ್ತು ವೃತ್ತಿಪರ ಪ್ರಮಾಣೀಕರಣಗಳು ಮತ್ತು ಪ್ರಮುಖ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಅವಕಾಶಗಳನ್ನು ಒದಗಿಸುತ್ತದೆ ಎಂದರು. ಉದ್ಯಮ ದಿಗ್ಗಜರಿಂದ ನಡೆಸಲ್ಪಡುವ ಉತ್ತಮ ಗುಣಮಟ್ಟದ ಪ್ರಾಯೋಗಿಕ ತರಬೇತಿ, ವರ್ಗ ಖೋಲಿ ಕಲೆಯಿಂದ ರೋಜ್ಗಾರಿ ವರೆಗಿನ ಎಂಡ್ ಟು ಎಂಡ್ ವೃತ್ತಿ ಬೆಂಬಲ, ಭಾರತದ ಬೆಳವಣಿಗೆಯ ಸೇವಾ ಕ್ಷೇತ್ರಕ್ಕೆ ಬೆಂಬಲವಾಗುವ ರಾಷ್ಟ್ರೀಯ ಪ್ರತಿಭೆಗಳನ್ನು ರಚಿಸುವುದು ಆಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada news, Belagavi.